ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ ಹಲೋ ರೀ.
ಹಲೋ. ಇದೊಂದು ಟಾಟಾ 407 ಇದೆ ಗಾಡಿ ಕಳ್ಸ್ಕೊಟ್ರಲ್ಲ?
ಹಾಂ ರೀ.
ಮಾಡಲ್ ಎಷ್ಟಿದೆ?
ಮಾಡಲ್ 9 ರೀ.
2009?
ಹಾಂ ರೀ.
ಓನರ್ ಅಣ್ಣ?
ಹಾಂ ರೀ, ನಾವೇ ರೀ.
ಫಸ್ಟ್ ಓನರ, ಸೆಕೆಂಡ್ ಓನರ?
ಇದು ಥರ್ಡ್ ಓನರ್ ರೀ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಹಾಂ, ಎಲ್ಲ ರನ್ನಿಂಗ್ ಐತ್ರಿ.
ಲೋನ್ ಏನಾರ ಐತನ ಗಾಡಿ ಮೇಲೆ?
ಏನಿಲ್ಲ ರೀ.
ಲೋನ್ ಏನಿಲ್ಲ?
ಏನಿಲ್ಲ ರೀ.
ಗಾಡಿ ರನ್ನಿಂಗ್ ಆಗಿರೋದು ಎಷ್ಟು?
ಹಾಂ ರೀ.
ರನ್ನಿಂಗ್ ಆಗಿರೋದು ಗಾಡಿ?
ರನ್ನಿಂಗ್ 4 ಲಕ್ಷ ಸರ್.
4 ಲಕ್ಷ ಇದೆಯಾ?
ಹಾಂ ರೀ.
ಇಂಜಿನ್ ಕೆಲಸಕ್ಕೆ ಏನಾದ್ರು ಬಂದಿದೆ ಗಾಡಿ?
ಏನಿಲ್ಲ ರೀ, ಇಂಜನ್ ಕೆಲಸ ಅದೇನು ಮಾಡ್ಸಿಲ್ಲ ರೀ.
ಏನು ಮಾಡ್ಸಿಲ್ಲ, ರನ್ನಿಂಗ್ ಇದೆ, 4 ಲಕ್ಷ ಹೊಡಿದೆ.
ಹಾಂ ರೀ.
ಹ್ಞೂ ಹ್ಞೂ ಸೀಲ್ಡ್ ಇಂಜಿನ್ ಆಯ್ತಾ?
ಹಾಂ ರೀ.
ಸೀಲ್ಡ್ ಇಂಜಿನ, ಓಪನ್ ಆಗಿ ಕೆಲಸ ಏನಾದ್ರು ಆಗಿದೆಯಾ?
ಏನು ಇದು ಹುಡ್ರಿ, ಹಿಂದಿಂದ ಓಪನ್ ಹುಡ್ರಿ.
ಹಾಂ.
ಇಲ್ಲ, ಓಪನ್ ಇದು ಐತ್ರಿ, ಪ್ಯಾಕ್ ಕೂಡ ಐತ್ರಿ.
ಹೌದಾ?
ಹಾಂ, ಫೋಟೋ ಹೊಡೆದಿದ್ವಲ್ರಿ ಹಿಂದ.
Okay, SF 6 wheeler ಇದು?
ಇಲ್ರಿ, ಇದು ಫೋರ್ ವೀಲ್ ರೀ.
ಫೋರ್ ವೀಲಾ?
ಹಾಂ ರೀ.
ಗಾಡಿ ಕಂಡೀಷನ್ ಚೆನ್ನಾಗಿದೆಯಾ?
ಹಾಂ, ಫುಲ್ ಕಂಡೀಷನ್ ಐತ್ರಿ.
ಟೈರ್ಗಳನ್ನು?
ಟೈರ್ ಫುಲ್ ಹಿಂದಿನ ಎರಡು ಚಲೋ ಹೊಸವೇ ಅದಾವ್ರಿ.
ಹಾಂ.
ಮುಂದಿನ ರಿಮೋಟ್ ಟೈರ್.
ಲೋನ್ ಇಲ್ಲ ಗಾಡಿ ಮೇಲೆ ಇದು?
ಏನ್ ಲೋನ್ ಗೀನ್ ಇಲ್ರಿ.
ಓಕೆ.
ಹಾಂ.
ಹಿಂದ್ಗಡೆ ತೊಟ್ಟಿ ಎಲ್ಲ ಚೆನ್ನಾಗಿದೆ ಗಾಡಿದು?
ಹಾಂ ರೀ.
ತೊಟ್ಟಿ ಎಲ್ಲ ಚೆನ್ನಾಗಿದೆ ಹಿಂದ್ಗಡೆ?
ಹಾಂ ರೀ.
ಎಷ್ಟು ಕೊಡ್ತದೆ ನಮ್ಮ ಮೈಲೇಜ್ ಇದು?
ಮೈಲೇಜ್ 10 ಬರ್ತದೆ ರೀ.
10 ಕೊಡ್ತದ?
ಹಾಂ ರೀ.
ಹ್ಞೂ, ಎಲ್ಲಿ ಗಾಡಿ ಇರೋದು, ಲೊಕೇಶನ್ ಇದು?
ಇದು ಬಿಜಾಪುರ ರೀ.
ಬಿಜಾಪುರ?
ಹಾಂ ರೀ. ತಾಲೂಕ ಜಿಲ್ಲಾ.
ಅಲ್ಲಿ ಲೋಕಲ್?
ಹಾ, ಲೋಕಲ್ ರೀ.
ಬಿಜಾಪುರ ಲೋಕಲ್ ಅಣ್ಣ?
ಹಾಂ, ಲೋಕಲ್ ರೀ. ಒಂದು 15 ಕಿಲೋಮೀಟರ್ ಆಗ್ತದೆ ರೀ ಬಿಜಾಪುರಿಂದ.
ಹೌದಾ?
ಹಾಂ, ಸಿಂದಗಿ ರೋಡಿಗೆ ರೀ.
ಹಾಂ, ಎಷ್ಟು ಹೇಳ್ತೀರಣ್ಣ ರೇಟ್ ಇದಕ್ಕೆ?
ರೇಟ್ 5.5 ಹೇಳ್ತೇವೆ ರೀ.
5.5?
ಹಾಂ ರೀ.
5.5 ಫೈನಲ್?
ಹಾಂ ರೀ.
ಫೈನಲ್ ಎಷ್ಟು ಮಾಡ್ಕೊಡ್ತೀರಾ ಅಂದೆ?
ಫೈನಲ್ ಏನು ಒಂದು 10-20 ಸಾವಿರ ಹೆಚ್ಚು ಕಮ್ಮಿ ಮಾಡಿ ಕೊಡ್ತೇವೆ.
ಒಂದು 10-20 ಸಾವಿರ ಬಿಟ್ಟು ಕೊಡ್ತೀರಾ?
ಹಾಂ ರೀ.
5.5 ಹೇಳ್ತಿದ್ರಿ ಇವಾಗ?
ಹಾಂ ರೀ.
ಓಕೆ, ಆಯಿತು, ಕಳ್ಸ್ಕೊಡ್ತೀನಿ ನಮ್ಮ ಕಡೆಯಿಂದ.
ಕಳಿಸ್ಕೊಡಿ ನೀವು, ಮುಂಜಾನೆ ಹಾಕ್ತೇನೆ 200 ರೂಪಾಯಿ.
ನಮ್ಮ ಕಡೆಯಿಂದ. ಓಕೆ, ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಸಿಯೇಟ್ ಮಾಡಿ ಗಾಡಿ ಕೊಡಿ.
ಆಯ್ತು ಆಯ್ತು ರೀ.
Thank you.
ಹಾಂ.